78 ಎಸೆತಗಳಲ್ಲಿ 21 ಸಿಕ್ಸ್ ಬಾರಿಸಿದ್ದ ನಮ್ಮ ಆಸ್ಟ್ರೇಲಿಯಾದ ಆಲಿನ್ ಪಾಕಿಸ್ತಾನ್ ವಿರುದ್ಧ ಸ್ಪಿನ್ ಆಲಿನ್ ಸಿಡಿಲ ಅಬ್ಬರ. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಗುರು. ಸ್ಪಿನ್ ಆಲಿನ್ ಅವರು T20 ಕ್ರಿಕೆಟ್ನಲ್ಲಿ ನ್ಯೂಜಿಲೆಂಡ್ ದಾಂಡಿಗೆ ಫಿನಾಲೆ ಆಲಿನ್ ಅವರ ಅದ್ಭುತ ಪ್ರದರ್ಶನ ನೀಡುವುದರಿಂದ ಮುಂದುವರೆದಿದ್ದಾರೆ. ಅದರಲ್ಲೂ ಪಾಕಿಸ್ತಾನ್ ಬೌಲರ್ಗಳ ಮೇಲೆ ಬೆಂಡೆತ್ತುವರಲ್ಲಿ ಕೇವಲ ಸಕ್ಕದಾಗೆ ಬೆಂಡ್ ಎತ್ತುತ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದೀಗ ಆಲಿನ್ ಮುಂಚೂಣಿಯಲ್ಲಿದ್ದಾರೆ. ಇದೀಗ ಸಾಕ್ಷಿ ಕೇವಲ 78 ಎಸೆತಗಳಲ್ಲಿ ಅವರು 175 ರನ್ ಬಾರಿಸಿರುವುದು. ಈ ವೇಳೆ ಆಲಿನ್ ಅವರ ಬ್ಯಾಟಿಂಗ್ನಿಂದ ಮೂಡಿ ಬಂದಿರುವ ಸಿಕ್ಸರ್ಗಳ ಸಂಖ್ಯೆ ಬರೋಬ್ಬರಿ 16 ಸಿಕ್ಸರ್ ಬಂದಿದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.